ದಾತೆಯನ್ನು, ಜಗನ್ಮಾತೆಯನ್ನು ಸ್ಮರಿಸಿಕೊಂಡು ವೇದಿಕೆಯನ್ನು ಅಲಂಕರಿಸಿರುವ ಹಿರಿಯರೇ, ಶ್ರದ್ಧೆಯ ಗುರುಗಳೇ, ಭರವಸೆಯ ಸೋದರ ಸೋದರಿಯರೇ, ನಿಮ್ಮೆಲ್ಲರಿಗೆ ನನ್ನ ಪ್ರೇಮಪೂರ್ಣ ನಮಸ್ಕಾರಗಳು. ಭಾಷಣ ಸ್ಪರ್ಧೆಯ ಉದ್ಘಾಟನಾ ಸಮಾರಂಭದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಸುತ್ತಮುತ್ತಲಿನ ಸುಮಾರು ಹದಿನೈದು ಹದಿನೆಂಟು ಕಾಲೇಜಿನ ವಿದ್ಯಾರ್ಥಿಗಳು ಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದೀರಿ. ಯಾವುದೇ ಸ್ಪರ್ಧೆ ಆದರೂ ಗೆಲುವು ಒಬ್ಬರಿಗೆ ಮಾತ್ರ ಇರ್ತದೆ. ಒಬ್ಬರು ವಿಜಯ ಸಂಪಾದನೆ ಮಾಡಿದರೆ ಬಾಕಿ ಎಲ್ಲರೂ ಅನುಭವವನ್ನು ಸಂಪಾದನೆ ಮಾಡ್ತಾರೆ. ಒಬ್ಬ ಸ್ಪರ್ಧಾರ್ಥಿ ಸ್ಪರ್ಧೆಯೊಳಗಡೆ ಗಮನಿಸಬೇಕಾದ ವಿಷಯ ಏನು ಅಂದರೆ, ಈ ಸ್ಪರ್ಧೆಯಿಂದ ನನ್ನ ನಾಳೆಗೆ ಯಾವ ಹೊಸ ಚಿಂತನೆಯನ್ನು ನಾನು ಸೇರಿಸಬಹುದು. ಗೆಲುವು ಸೋಲು ಯಾವತ್ತೂ ವಿಷಯ ಆಗೋದಿಲ್ಲ, ನೆವರ್ ಮ್ಯಾಟರ್ಸ್. ಪ್ರತಿ ಸ್ಪರ್ಧೆಯಿಂದ ನಾವು ಕಲಿಯುವ ಪಾಠ ನಾಳೆಯ ನಮ್ಮ ಬೆಳವಣಿಗೆಗೆ ಏನು ಪ್ರೇರಣೆಯನ್ನು ಕೊಡುತ್ತೆ ಅನ್ನೋದನ್ನು ಸ್ಪರ್ಧಾರ್ಥಿ ಗಮನಿಸದೇ ಇದ್ದರೆ ಆತನ ಬೆಳವಣಿಗೆ ಆಗೋದು ಕಷ್ಟ ಆಗುತ್ತೆ. ನಾನೆಲ್ಲೋ ಓದಿದ್ದೊಂದು English quotation, always losers focus on winners, whereas winner focus winning. ಸೋತವರು ಗೆದ್ದವರನ್ನು ಮಾತ್ರ ನೋಡ್ತಿರ್ತಾರೆ, ಗೆಲ್ಲೋರು ಗೆಲುವಿನ ಕಡೆ ಮಾತ್ರ ಗಮನ ಹರಿಸ್ತಿರ್ತಾರೆ. ಗೆಲುವಿನ ಕಡೆ ಗಮನ ಹರಿಸೋರಿಗೆ ಸೋಲು ಮತ್ತು ಗೆಲುವುಗಳ ನಡುವಿನ ಮಿಳಿತ ಗೊತ್ತಾಗತ್ತೆ. ಸೋತವರಿಗೆ ಬರೀ ನೆಪಗಳು ಮಾತ್ರ ಮುಂದುವರ್ತವೆ. ಭಾಳ ಜನ ಏನು ಮಾಡ್ತೀವಿ, ನಾವು ಗೆಲ್ಲಿಲ್ಲ ಅಂದರೆ ಗೆಲುವು ನಮ್ಮ ಹಣೆಯಲ್ಲಿ ಬರೆದಿಲ್ಲ ಅಂತ ಹೇಳೋದಕ್ಕೆ ಪ್ರಾರಂಭ ಮಾಡ್ತೀವಿ. ಅವರಿಗೆ ವಿಧಿವಾದಿಗಳು ಅಂತ ಕರೀತಾರೆ. ನಾವು ಅದನ್ನೇ ಮಾಡೋದು. ಸೋತವರೆಲ್ಲ ಮಾಡೋದೇನು ಕೆಲಸ, ನಮ್ಮ ಹಣೆ ಬರಹದಲ್ಲಿ ಗೆಲುವು ಬರೆದಿರಲಿಲ್ಲ, ದೇವ್ರು ಭಾಳ ಪಾರ್ಶಾಲಿಟಿ ಮಾಡ್ತಾನೆ, ದೇವ್ರಷ್ಟೇ ಯಾಕೆ ಜಡ್ಜಸ್ ಕೂಡ ಪಾರ್ಶಾಲಿಟಿ ಮಾಡ್ತಾರೆ. ಇವು ಸೋಲಿನ ಸರದಾರರ ಡಿಕ್ಷನರಿಯೊಳಗಿನ ಅತ್ಯಂತ ಪ್ರಮುಖ ಶಬ್ದಗಳು.
ಗೆಲುವನ್ನೇ ಗುರಿಯನ್ನಾಗಿ ಇಟ್ಕೊಂಡವ್ರು ಇಂಥವನ್ನೆಲ್ಲ ನೋಡೋದೇ ಇಲ್ಲ. ಅವರು ಸೋತ ತಕ್ಷಣ ಮಾಡೋ ಕೆಲಸ ಏನು ಅಂದರೆ ಬೆಟರ್ ಪ್ರಾಕ್ಟೀಸಿಂಗ್. ಇದು ಒಂದು ಸೋಲಾದರೆ ಇಲ್ಲಿಗೇನು ಕೊನೆ ಅಲ್ವಲ್ಲ. Bend of the road is not end of the road ಅಂತ ಒಂದು ಮಾತಿದೆ. ಆದ್ದರಿಂದ ಹಾಗೆ ಗೆಲುವು ಮತ್ತು ಸೋಲುಗಳನ್ನು ಸಮಾನ ಭಾವದಿಂದ ಸ್ವೀಕರಿಸಿ ಇಲ್ಲಿ ಕಲಿಯುವ ಪಾಠಗಳು ನಾಳೆಯ ನಿಮ್ಮ ಬದುಕಿಗೆ ಪ್ರೇರಣೆ ಆಗಲಿ, ಸ್ಫೂರ್ತಿ ಆಗಲಿ ಅಂತ ಆಶಿಸಿ ಬಹಳ ಒಳ್ಳೆಯ ವಿಷಯವನ್ನು ನಿಮಗೆ ಚರ್ಚೆಗೆ ಇಟ್ಟಿದ್ದಾರೆ. ಆ ವಿಷಯದ ಬಗ್ಗೆ ನಾನು ಮಾತಾಡೋದಿಲ್ಲ. ಎ ಐ, ಕೃತಕ ಬುದ್ಧಿಮತ್ತೆ, ಅದು ವರವೋ ಶಾಪವೋ ಅದ್ರ ಬಗ್ಗೆ ನೀವು ಮಾತಾಡ್ತೀರಿ. ಅದರ ಮಹತ್ವವನ್ನು ಕುರಿತು, ನಿಮ್ಮ ಮಾತಿನ ಮತಿತಾರ್ಥವನ್ನು ಕುರಿತು ಕೊನೆಗೆ ನಿರ್ಣಯಕರು ನಿಮಗೆ ತಿಳಿಸ್ತಾರೆ. ಈ ಎ ಐ ಇದೆಯಲ್ಲ, ಎ ಐ ಒಳಗಡೆ ಐ ಇದೆಯಲ್ಲ, ಇಂಟೆಲಿಜೆನ್ಸ್, ಬುದ್ಧಿವಂತಿಕೆ, ಜ್ಞಾನ, ತಿಳುವಳಿಕೆ, ಇದು ಹೆಂಗೆ ವಿಕಾಸ ಆಯಿತು ಅಂತ ಒಂದು ಎರಡು ಮೂರು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ಬುದ್ಧಿವಂತಿಕೆ ನಿಮಗೆಲ್ಲ ಗೊತ್ತಿದೆ, ಮಂಗನಿಂದ ಮಾನವ ಅಂತ ಒಂದು ಮಾತಿದೆ. ಕೇಳಿದ್ದೀರಿ? ಕೇಳಿದ್ದೀರಿ? ಒಪ್ಕೋತೀರಿ? ಅಂದರೆ ನಮ್ಮದೆಲ್ಲ ಹಿನ್ನೆಲೆ ಭಾಳ ವಿಶೇಷ ಇದೆ. ಮಂಗನಿಂದ ಮಾನವ ಆಗೋದಕ್ಕೆ ಎಷ್ಟೋ ಲಕ್ಷಾಂತರ ವರ್ಷಗಳು ಹಿಡಿದವು. ಆ ಮಾನವ ನಾಗರಿಕನಾಗಿ ರೂಪ ಆಗೋದಕ್ಕೆ ಎಷ್ಟೋ ಸಾವಿರಾರು ವರ್ಷಗಳು ಹಿಡಿದವು. ಆ ನಾಗರಿಕ ವಿವೇಕಿ ಆಗೋದಕ್ಕೆ ಎಷ್ಟೋ ನೂರಾರು ವರ್ಷಗಳು ಹಿಡಿದವು. ಆ ವಿವೇಕಿ ವಿಜ್ಞಾನಿ ಆಗೋದಕ್ಕೆ ಎಷ್ಟೋ ದಶಕಗಳು ಹಿಡಿದವು. ಆ ವಿಜ್ಞಾನಿ ಸುಜ್ಞಾನಿ ಆಗೋದಕ್ಕೆ ಎಷ್ಟೋ ತಿಂಗಳುಗಳು ಕಳೆದವು. ಆ ಸುಜ್ಞಾನಿ ಆತ್ಮಜ್ಞಾನಿ ಆಗೋದಕ್ಕೆ ಇನ್ನೂ ಕೂಡ ಅವಕಾಶ ನಿರ್ಮಾಣ ಆಗಿಲ್ಲ. ಇದೊಂದು ದೊಡ್ಡ ದೊಡ್ಡ ಪರಿವರ್ತನೆ ಇದು. ವಿಕಾಸ ಮತ್ತು ಕ್ರಾಂತಿ, ವಿಕಾಸ ಬೇರೆ, ಕ್ರಾಂತಿ ಬೇರೆ. ನಾಗರಿಕತೆಯ ವಿಕಾಸ ಬೇರೆ, ಮನುಷ್ಯ ಮಾಡಿದ ಪ್ರಪಂಚದಲ್ಲಿನ ನೂರಾರು ಕ್ರಾಂತಿಗಳು ಬೇರೆ ಬೇರೆ. ಯಾವಾಗ ಮನುಷ್ಯ ನಾಗರಿಕನಾದನೋ ತನ್ನ ದಿನನಿತ್ಯದ ಜೀವನದ ನಿರ್ವಹಣೆಯ ಜೊತೆಗೆ ಬಿಡುವಿನ ಅವಧಿಯನ್ನು ಆನಂದದ ಶೋಧನೆಗಾಗಿ ಕಳೆಯೋದಕ್ಕೆ ಪ್ರಾರಂಭ ಮಾಡಿದ. ಎಷ್ಟು ಚಂದ ಇದೆ ನೋಡಿ. ಅವನಿಗೆ ಮೊದಲು ಏನು ಅಗತ್ಯ ಇತ್ತು? ಹೊಟ್ಟೆ ತುಂಬಿಸ್ಕೋಬೇಕಾಗಿತ್ತು. ಅವ ಮೊದಲು ಎಲ್ಲಿದ್ದ? ಮರದ ಮೇಲೆ ಇದ್ದ. ಯಾವ ಮರದ ಮೇಲೆ ಇರ್ತಿದ್ನೋ ಅಲ್ಲಿಯೇ ಹಣ್ಣು, ಗೆಡ್ಡೆ, ಗೆಣಸು ಸಿಗ್ತಿತ್ತು, ತಿಂತಿದ್ದ. ಮರಗಳ ಪ್ರಮಾಣ ಕಡಿಮೆ ಆದಮೇಲೆ ಅದನ್ನು ಹುಡುಕೋದಕ್ಕೆ ಪ್ರಾರಂಭ ಮಾಡಿದ. ಮರ ಬಿಟ್ಟು ಕೆಳಗಡೆ ಇಳ್ದ. ಅವ ಚತುಷ್ಪಾದಿ ಇದ್ದ. ಚತುಷ್ಪಾದಿ ಅಂದರೆ ಎರಡು ಕೈ ಎರಡು ಕಾಲು ಹಚ್ಚಿನೇ ನಡೀತಿದ್ದ. ದೂರ ದೂರ ಹೋಗೋದಕ್ಕೆ ಪ್ರಾರಂಭ ಮಾಡಿದ. ಅವನಿಗೆ ಅಲಿಮಾರಿ ಅಂತ ಕರೆಯೋದಕ್ಕೆ ಚಾಲೂ ಮಾಡಿದ್ರು. ಮರದ ಮೇಲೆ ವಾಸ ಮಾಡ್ತಿದ್ದವನು ಆಹಾರಕ್ಕಾಗಿ ಅಲೆಮಾರಿಯಾದ, ಅಲೆಮಾರಿಯಾಗಿದ್ದವನು ಆಹಾರವನ್ನು ಬೆಳೆಯುವ ಹಾಗೆ ವ್ಯವಸಾಯಗಾರನಾದ, ಆಮೇಲೆ ಸಂಗ್ರಹಕಾರನಾದ, ಒಂದೇ ಕಡೆ ವಾಸ ಮಾಡೋದಕ್ಕೆ ಪ್ರಾರಂಭ ಮಾಡಿದ ಅಲ್ಲ.
ಒಂದೇ ಕಡೆ ವಾಸ ಮಾಡೋದಕ್ಕೆ ಪ್ರಾರಂಭ ಮಾಡಿದ ಮೇಲೆ ಅವನ ಮೂಲಭೂತ ಅವಶ್ಯಕತೆಗಳು ಪೂರ್ಣ ಆಯಿತು. ಅವನಿಗೆ ಊಟದ ಚಿಂತೆ ಇರಲಿಲ್ಲ. ಅವಾಗ ಅವ ಕೃಷಿ ಕಂಡು ಹಿಡ್ಕೊಂಡಿದ್ದ. ಅವನದು ಪ್ರಯಾರಿಟಿ ಚೇಂಜ್ ಆಯಿತು. ಅವಾಗ ಆನಂದಕ್ಕಾಗಿ ಶೋಧನೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ, ಹ್ಯಾಪಿನೆಸ್. ಅವನು ಭಾಳ ಪ್ರಯೋಗ ಮಾಡಿದ. ಎಷ್ಟು ಪ್ರಯೋಗ ಮಾಡಿದ ಅಂದರೆ ಎರಡೂವರೆ ಲಕ್ಷಗಳ ಕಾಲ ನಿರಂತರವಾಗಿ ಮನುಷ್ಯ ಪ್ರಯೋಗಗಳನ್ನ ಮಾಡ್ತಲೇ ಇದ್ದಾನೆ. ಅದು ಯಾವಾಗೂ ನಿಂತಿಲ್ಲ. ಮನುಷ್ಯ ಪ್ರಯೋಗಿ. ಅವನು ಮಾಡಿದ ಕೆಲವು ಪ್ರಯೋಗಗಳು ಅವನ್ನ ಜ್ಞಾನದ ಕಡೆಗೆ ಹೇಗೆ ದೂಡಿದವು ಅನ್ನೋದಕ್ಕೆ ಒಂದು ನಾಲ್ಕು ಎಕ್ಸಾಂಪಲ್ ಕೊಡ್ತೀನಿ. ಒಂದು ಯಾವುದೋ ಪ್ರಾಣಿ ಕಾಣಿಸ್ತು, ಅದನ್ನ ನೋಡ್ದ, ಇದು ಯಾವ ಕೆಲಸಕ್ಕೆ ನನಗೆ ಹೆಲ್ಪ್ ಆಗುತ್ತೆ ಅಂತ ಟೆಸ್ಟ್ ಮಾಡೋದಕ್ಕೆ ಚಾಲೂ ಮಾಡಿದ. ಅದರೊಳಗಡೆ ಎತ್ತು ತಗೊಂಡ, ಆ ಎತ್ತನ್ನು ವ್ಯವಸಾಯಕ್ಕೆ ಉಪಯೋಗ ಆಗುತ್ತೆ ಅಂತ ಪ್ರಯೋಗ ಮಾಡಿ ತೀರ್ಮಾನ ಮಾಡಿದ. ಇದು ದೊಡ್ಡ ಇನ್ವೆನ್ಷನ್ ಇದು. ನೀವು ಮಾನವನ ವಿಕಾಸದ ವಿವಿಧ ವಿವಿಧ ಮಜಲುಗಳನ್ನು ಅಧ್ಯಯನ ಮಾಡಿದರೆ ಆಶ್ಚರ್ಯ ಆಗಿಬಿಡುತ್ತೆ. ಏನು ಏನು ಅದ್ಭುತವಾದ ಬುದ್ಧಿಮತ್ತೆ ಮನುಷ್ಯಂದು. ಇದು ಏನು ಬಿಡಿ ಎ ಐ, ಇದು ಮನುಷ್ಯನ ಬುದ್ಧಿಮತ್ತೆಯೇ ಒಂದು ಕೂಸು ಇದು. A I, it is just baby. ಅವನದು ಬುದ್ಧಿ ಇದೆಯಲ್ಲ, ಮೂಲ ಜ್ಞಾನ ಇದೆಯಲ್ಲ, ಅವನು ಒಂದು ಎತ್ತನ್ನು ವ್ಯವಸಾಯಕ್ಕೆ ಉಪಯೋಗ ಆಗುತ್ತೆ ಅಂತ ಪ್ರಯೋಗ ಮಾಡಿ ಸಿದ್ಧ ಮಾಡಿದ, ಕತ್ತೆಯನ್ನು ಸಾಗಾಣಿಕೆಗೆ ಉಪಯೋಗ ಆಗುತ್ತೆ ಅಂತ ಪ್ರಯೋಗ ಮಾಡಿ ಸಿದ್ಧ ಮಾಡಿದ, ನಾಯಿಯನ್ನು ಸಂರಕ್ಷಣೆಗೆ ಸಹಾಯ ಮಾಡುತ್ತೆ ಅಂತ ಕಂಡುಕೊಂಡ, ಕುದುರೆಯನ್ನು ಪ್ರಯಾಣಕ್ಕೆ ಉಪಯೋಗ ಆಗುತ್ತೆ ಅಂತ ಕಂಡುಹಿಡ್ಕೊಂಡ. ಯಾವಾಗ ಇದು ಗೊತ್ತಾಯ್ತೋ ಯಾವ್ಯಾವ ಪ್ರಾಣಿಗೆ ಯಾವ್ಯಾವ ಸಿಲೆಬಸ್ ಅಂತ ಡಿಸೈಡ್ ಮಾಡಿದ. See the logic of human beings intelligence. He decided, ಅವ ತೀರ್ಮಾನ ಮಾಡಿದ. ಅವ ಏನು ಅವಾಗ ತೀರ್ಮಾನ ಮಾಡಿದ್ದನೋ ಆ ಸಿಲೆಬಸ್ ಆ ಪ್ರಾಣಿಗೆ ಇನ್ನೂ ಬದಲಿಯಾಗಿಲ್ಲ ಅಲ್ಲ. ಎತ್ತು ವ್ಯವಸಾಯಕ್ಕೆ ಅಂತ ಏನವ ತೀರ್ಮಾನ ಮಾಡಿದನೋ ಸೇಮ್ ಸಿಲೆಬಸ್ ಇದೆ. ನಮ್ದು ಹೆಂಗಿದೆ ನೋಡಿ ಬೇಕಾದ್ರೆ. ಆಗಲೇ ಆಫೀಸಲ್ಲಿ ಕೂತ ಕಾಕ ಅವ್ರು ಅಂತಿದ್ರು, we have failed, ನಮ್ಗೆ ಸೋತಿದ್ದೀವಿ, ನಾವು ಸುಮ್ಮನೆ ಬರ್ಕೋತೀವಿ human being is most intelligent creature on the earth ಅಂತ. ಹಂಗೆ ನೋಡಿದರೆ ಮನುಷ್ಯ ಯಾವ ಪ್ರಾಣಿಗೆ ಬುದ್ಧಿಮತ್ತೆಗೆ ಮತ್ತು ಸಿಲೆಬಸ್ ಡಿಸೈಡ್ ಮಾಡಿದ್ನಲ್ಲ ಅದಕ್ಕಿಂತ ದಡ್ಡಾಗಿದ್ದಾನೆ. ಕತ್ತೆಗಿಂತ ಮನುಷ್ಯ ಕತ್ತೆನೇ. ಆಮೇಲೆ ಮನುಷ್ಯನಿಗೀಗ ಸ್ವಲ್ಪ ಭಾಳ ಚಂದ ಇರಬೇಕಲ್ಲ, ಅದಕ್ಕೆ ಲರ್ನೆಡ್ ವಿಕ್ಟಿಮ್ ಅಂತ ಹೇಳ್ಕೊತಾನೆ. ಯಾವಾಗ ಹೀಗೆ ಒಂದೊಂದೇ ಒಂದೊಂದೇ ಆನಂದೀಯ ಅಂಶಗಳನ್ನು ಸಂಶೋಧನೆ ಮಾಡ್ತಾ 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 ಸಾವಿರಾರು ವರುಷಗಳ ಎಫೆಕ್ಟಿವ್, ಎಫಿಷಿಯೆಂಟ್, ಪ್ರೊಡಕ್ಟಿವ್ ಪ್ರಯೋಗಗಳನ್ನು ಮಾಡ್ತಾ ಮಾಡ್ತಾ ಮನುಷ್ಯ ಬೆಳೆಯೋದಕ್ಕೆ ಆರಂಭ ಮಾಡಿದನೋ ಅವನಿಗೆ ಆತನ ಅವಶ್ಯಕತೆಗೆ ಅನುಕೂಲಕರವಾದಂಥ ಸಾಧನದ ಸಂಶೋಧನೆ ಅಗತ್ಯ ಅನ್ನಿಸ್ತು. That is called as knowledge, wisdom, ಜ್ಞಾನ. ಅದು ಸ್ವಲ್ಪ ನೋಡಿ ಎಷ್ಟು ಚಂದಿದೆ.
ಸುಮಾರು ಅಂದರೆ ಅನಾಗರಿಕನಾಗಿದ್ದ ಮನುಷ್ಯ ನಾಗರಿಕನಾಗೋದಕ್ಕೇನು ಲಕ್ಷಾಂತರ ವರ್ಷಗಳು ಬೇಕಾಗಿತ್ತೋ ಅಷ್ಟು ವರ್ಷಗಳಲ್ಲಿ ಹುಟ್ಟಿದ ಜ್ಞಾನಕ್ಕಿಂತ ಹೆಚ್ಚಿಗೆ ಜ್ಞಾನ, ಹೆಚ್ಚಿಗೆ ಮಾಹಿತಿ, ಹೆಚ್ಚಿಗೆ ಇನ್ಫಾರ್ಮೇಷನ್ ಯೇಸು ಕ್ರಿಸ್ತ ಹುಟ್ಟಿದ ನಂತರ ಹದಿನೆಂಟುನೂರ ಐವತ್ತು ವರ್ಷದಲ್ಲಿ ಆಯ್ತು. You see the world history. Yesu ಹುಟ್ಟಿದ ನಂತರ ಏನು ಜಗತ್ತಿನಲ್ಲಿ ಹದಿನೆಂಟುನೂರ ಐವತ್ತು ವರ್ಷಗಳಲ್ಲಿ ಮಾಹಿತಿಯ ವಿಸ್ಫೋಟ ಆಗಿತ್ತಲ್ಲ, ಅಷ್ಟು ಮಾಹಿತಿ ಬರೀ ನೂರ ಐವತ್ತು ವರ್ಷಗಳಲ್ಲಿ ಆಯಿತು. ಆ ನೂರ ಐವತ್ತು ವರ್ಷಗಳಲ್ಲಿ ಜಗತ್ತು ಏನು ಇನ್ಫಾರ್ಮೇಷನ್ ಎಕ್ಸೆಪ್ಟ್ ಮಾಡಿತ್ತೋ ಅಷ್ಟು ಇನ್ಫಾರ್ಮೇಷನ್ ಲಾಸ್ಟ್ ಫಿಫ್ಟೀನ್ ಇಯರ್ಸ್ ಒಳಗಡೆ ಆಗಿದೆ. ಲಾಸ್ಟ್ ಫಿಫ್ಟೀನ್ ಇಯರ್ಸ್ ಒಳಗಡೆ ಏನು ಮಾಹಿತಿ ವಿಸ್ಫೋಟ ಆಗಿದೆಯೋ ಅದು ಬರೀ ಐದು ವರ್ಷಗಳಲ್ಲಾಗಿದೆ. ಆ ಐದು ವರ್ಷದ ಈಗ ಐದು ತಿಂಗಳಿಗೆ ಆಗ್ತಾ ಇದೆ, ಐದು ತಿಂಗಳದ್ದು ಐದು ದಿನಕ್ಕೆ ಆಗ್ತಾ ಇದೆ, ಐದು ದಿನದ ಐದು ತಾಸಿಗೆ ಆಗ್ತಾ ಇದೆ, ಐದು ತಾಸಿಂದ ಐದು ನಿಮಿಷಕ್ಕೆ ಆಗ್ತಾ ಇದೆ. ಫೈನಲಿ ಐದನೇ ಸೆಕೆಂಡಿಗೆ ಬಂದು ನಾವು ನಿಂತಿದ್ದೀವಿ. Every second, every minute, every hour, every day ಹೊಸ ಹೊಸ ಜ್ಞಾನವನ್ನು ಅರಸಿ ಮಾನವನ ಪ್ರಯತ್ನ ನಿರಂತರವಾಗಿ ಅವ್ಯಾಹತವಾಗಿ ನಡೆದಿದೆ. ಈ ಜ್ಞಾನದ ಹಸಿವು ಮನುಷ್ಯನನ್ನ ಜಗತ್ತಿನ ರಂಗಭೂಮಿಯ ಮೇಲೆ ಹತ್ತಾರು ಶಾಖೆಗಳನ್ನು ಸಂಶೋಧಿಸಿ ತನ್ನ ಮನಸ್ಸಿನ ಆನಂದವನ್ನು ಸಂಶೋಧಿಸೋದಕ್ಕೆ ಆತನಿಗೆ ಪ್ರೇರಣೆಯನ್ನು ಕೊಡ್ತು. ಅದರದ್ದೊಂದು ಅಂತಿಮ ಭಾಗದ ತುತ್ತ ತುದಿಯೊಳಗಡೆ ಎ ಐ ಈಗ ಇದೆ. ಎ ಐ ಏನಿದೆಯಲ್ಲ, ಇದು ಅವನ ಹಸಿವು, ಇದು ಅವನಿಗೆ ಇನ್ನೂ ಸಾಕಾಗಿಲ್ಲ, ತೃಪ್ತಿನೇ ಆಗಿಲ್ಲ. ನಾಲೆಜ್ಗೆ ಅಂಥದ್ದೊಂದು ಗುಣ ಇದೆ, ನಾಲೆಜ್ ನೆವರ್ ಎಂಡ್ಸ್, ಮುಗಿಯೋದಿಲ್ಲ ಅದು. ನೀವು ಏನನ್ನೇ ಅಧ್ಯಯನ ಮಾಡೋದಕ್ಕೆ ಪ್ರಾರಂಭ ಮಾಡಿ ಅದೊಂದು ಹೊಸ ಪ್ರಪಂಚ ಅಂತ ನಮ್ಮ ಮುಂದೆ ಇಡುತ್ತೆ ವಿನಃ it never completes, ಅದು ಯಾವಾಗೂ ಮುಗಿಯೋದಿಲ್ಲ. ಅಂಥದ್ದೊಂದು ಎ ಐ ಯುಗದೊಳಗಡೆ ನಾವಿದ್ದೀವಿ. ಅದು ಎ ಐ ಆದರೂ ಇರಲಿ, ಯಾವ ಐ ಆದರೂ ಇರಲಿ, ಆದರೆ ಮನುಷ್ಯನಿಗೆ ಒಳಗಿನ I clarity ಇರದಿದ್ರೆ, ಒಳಗಿನ ಐ ಅಂದರೆ ತಿಳಿತದ, ಸೆಲ್ಫ್ ಸೆಲ್ಫ್ ರಿಯಲೈಸೇಷನ್, ಕನ್ಸೈನ್ಸ್ ಅಂತ ಒಂದು ವರ್ಡ್ ಇದೆ ಇಂಗ್ಲೀಷಲ್ಲಿ, ಕನ್ಸೈನ್ಸ್. ನಮ್ಗನ್ಸ್ಬೇಕು, what is education, what are the real attitudes of educated person. ಒಬ್ಬ ಕಲಿತ ವ್ಯಕ್ತಿ ಹೆಂಗೆ ವರ್ತಿಸಬೇಕು ಅನ್ನೋದನ್ನು ಕಲ್ಕೊಳ್ದಿದ್ರೆ, ತಿಳ್ಕೊಳ್ದಿದ್ರೆ, though he is educated, he will become educated uneducated. ನಾವು ಇದನ್ನು ಸಮಾಜದೊಳಗಡೆ ನೋಡ್ತಾ ಇದ್ದೀವಿ. ಈಗ ನೀವು ಕಲ್ಪನೆ ಮಾಡಿಕೊಳ್ಳಿ, ಸದ್ಯ ಭಾರತ ದೇಶದೊಳಗಡೆ seventy five plus education ratio ಇದೆ, ರೈಟ್ ಆರ್ ರಾಂಗ್? ನೂರಕ್ಕೆ ಎಪ್ಪತ್ತೈದು ಜನ ಕಲ್ತವ್ರು ಇದ್ದೀವಿ. ಯಾವಾಗ ನೂರಕ್ಕೆ ಐದು ಜನ, ಮೂರು ಜನ, ಎರಡು ಜನ ಕಲಿತವ್ರು ಇದ್ರು ಅವಾಗ ನಮ್ಮ ಸೊಸೈಟಿ ಹೆಂಗಿತ್ತು, ಈಗ ಯಾಕೆ ಹಿಂಗಾಗಿದೆ?
Then what is the role of education in the society? What are what are the responsibilities of educated people in the society? ಶಿಕ್ಷಣ ಅನ್ನೋದು ಒಬ್ಬ ವ್ಯಕ್ತಿಯನ್ನ ಸ್ವಾವಲಂಬಿಯನ್ನಾಗಿ, ಚಾರಿತ್ರ್ಯವಂತನನ್ನಾಗಿ, ಆತ್ಮವಿಶ್ವಾಸಿಗನನ್ನಾಗಿ, ಸಮಾಜಮುಖಿ ಚಿಂತಕನನ್ನಾಗಿ ರೂಪಿಸಬೇಕು. ಇಲ್ಲದೇ ಇದ್ರೆ ಅದು ಶಿಕ್ಷಣನೇ ಅಲ್ಲ, ಎಜುಕೇಷನ್ನೇ ಅಲ್ಲ. ನನ್ನ ಹೊಟ್ಟೆ ನಾನು ತುಂಬಿಕೊಳ್ಳೋದಕ್ಕೆ ಎಜುಕೇಷನ್ ಒಂದು ಟೂಲ್ ಆಗಬೇಕಾ? ನೋ. ಶಿಕ್ಷಣ ಅನ್ನೋದು ವ್ಯಕ್ತಿಯನ್ನ ಸಮರ್ಥನನ್ನಾಗಿ, ಸಶಕ್ತನನ್ನಾಗಿ, ಸದೃಢನನ್ನಾಗಿ ರೂಪಿಸಬೇಕು. ಜೊತೆ ಜೊತೆಗೆ ಸಮಾಜಮುಖಿ ಆಲೋಚನೆಗಳನ್ನು ಮಾಡೋದಕ್ಕೆ ಪ್ರೇರಣೆಯನ್ನು ಕೊಡಬೇಕು. It has to lead him. ಅವನು ಹಂಗದು ಪ್ರೊವೋಕ್ ಮಾಡಬೇಕು. ಅವ ಸ್ವಾವಲಂಬಿ ಆಗ್ಬೇಕು, ಚಾರಿತ್ರ್ಯವಂತನಾಗಬೇಕು. ಎಂಥ ಎಂಥ ಕಲ್ಪನೆ ಇದೆ ನೋಡಿ. ನಮ್ಮ ನಮ್ಮ ಹಿಂದೆ ಅಂದರೆ ನೂರಾರು ವರ್ಷಗಳ ಹಿಂದೆ, ಐವತ್ತರವತ್ತು ವರ್ಷಗಳ ಹಿಂದೆ ಶಿಕ್ಷಣದ ಪ್ರಯಾರಿಟಿ ಇದೇ ಇತ್ತು. ನಿಂಗೆ ಓದೋದಕ್ಕೆ ಬರುತ್ತಾ, ಬರೆಯೋದಕ್ಕೆ ಬರುತ್ತಾ, ನೀವು ಹೆಚ್ಚಿಗೆ ಮಾರ್ಕ್ಸ್ ತಗೋತೀಯ, ಯಾವಾಗೂ ಯಾರು ನೋಡ್ತಿರ್ಲಿಲ್ಲ. ಮುಂಡಕೋಪನಿಷತ್ ಅಂತ ಒಂದು ಉಪನಿಷತ್ತಿದೆ. ಅದರೊಳಗಡೆ ಒಬ್ಬ ಶಿಷ್ಯ ಬಂದು ಗುರುವಿಗೆ ಪ್ರಶ್ನೆ ಮಾಡ್ತಾನೆ, ಗುರುವೇ ನಾನು ಇಂಥ ವಿದ್ಯೆ ಕಲಿಬೇಕು ಕಿ ಅದನ್ನು ಕಲಿತ ಮೇಲೆ ನಾನು ಯಾವುದನ್ನು ಕಲಿಬೇಕು, ಅದು ಉಳಿಬಾರ್ದು. ಏನು ಪ್ರಶ್ನೆ ನೋಡಿ ಅವನು. ನಮ್ದು ಹಂಗಿಲ್ಲ ಈಗ ಎಜುಕೇಶನ್. ನಮ್ದು ಹೆಂಗಿದೆ? Only bread winning education, that's all. ನಾ ಎಲ್ ಎಲ್ ಬಿ ಮಾಡಿದ ಮೇಲೆ ಮಿನಿಮಮ್ ವಾರಕ್ಕೆ ಒಂದು ಎರಡಾದರೂ ಕೇಸ್ ಸಿಗಬೇಕು, ಕೌನ್ಸಿಲ್ ಒಳಗಡೆ ಸರ್ವೈವ್ ಆಗಬೇಕು, ಸೊಸೈಟಿ ಒಳಗಡೆ ಸರ್ವೈವ್ ಆಗಬೇಕು. No, it is not education. ಅದೊಂದು skill. Education has thousands of meaning, ಸಾವಿರ ಸಾವಿರ ಅರ್ಥ ಇದೆ ಅದಕ್ಕೆ. ಅದರ ಪ್ರಧಾನ ಉದ್ದೇಶ ಏನು ಅಂದರೆ ವ್ಯಕ್ತಿಯನ್ನ ಆತ್ಮವಿಶ್ವಾಸಿಗನನ್ನಾಗಿ, ಚಾರಿತ್ರ್ಯವಂತನನ್ನಾಗಿ, ಸಾಮಾಜಿಕ ಚಿಂತನೆಯನ್ನು ಉಳ್ಳವನನ್ನಾಗಿ ರೂಪಿಸಬೇಕು. ಭಗವದ್ಗೀತೆಯೊಳಗಡೆ ಅಲ್ಲಿ ಬಹಳ ಹೊತ್ತು ನಾವು ಹಿರಿಯರೆಲ್ಲ ಅದರ ಬಗ್ಗೆ ಮಾತಾಡ್ತಿದ್ವಿ. ನಾಲ್ಕನೇ ಅಧ್ಯಾಯದೊಳಗಡೆ ಒಂದೆರಡು ಶ್ಲೋಕ ಇದೆ ಅಬೌಟ್ ನಾಲೆಜ್. ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ ತತ್ಸ್ವಯಂ ಯೋಗ ಸಂಸಿದ್ಧ ಕಾಲೇನಾತ್ಮನಿ ವಿಂದ್ಯತಿ. The most costliest ornament of the world is knowledge. ನಾವು ಏನು ಬೇಕಾದ ಖರೀದಿ ಮಾಡ್ಬೋದು, ಜ್ಞಾನ ಖರೀದಿ ಮಾಡೋದಕ್ಕಾಗೋದಿಲ್ಲ. It is the most costliest ornament, it is the most sharpest weapon of the world. ಅದಕ್ಕೆ ನಮ್ಮ ಹಿಂದಿನ ಹಿರಿಯರು ಏನು ಹೇಳಿದ್ದಾರೆ ಹೇಳಿ? ವಿದ್ವತ್ವಂಚ ನೃಪತ್ವಂಚ ನೈವ ತುಲ್ಯಂ ಕದಾಚನ ಸ್ವದೇಶೇ ಪೂಜ್ಯತೆ ರಾಜಾಃ ವಿದ್ವಾನ್ ಸರ್ವತ್ರ ಪೂಜ್ಯತೆ. ನಾಲೆಜ್ಗೆ ಬಹಳ ಜ್ಞಾನ ಇದೆ, ಬೆಲೆ ಇದೆ, ನಾಲೆಜ್ಗೆ ಬಹಳ ಗೌರವ ಸಿಗುತ್ತೆ. ಅಂಥ ಜ್ಞಾನ ಗಳಿಸುವ ವ್ಯವಧಾನವನ್ನು ಸಂಪಾದಿಸೋದಕ್ಕೆ ಶಿಕ್ಷಣ ಅಂತ ಕರೀತಾರೆ. ಅದು ನಮ್ಮನ್ನು ಹೇಗೆ ತಯಾರಿ ಮಾಡಬೇಕು? ನಾವು ಕಾನ್ಫಿಡೆಂಟ್ ಆಗಿರ್ಬೇಕು. ಎಂಥದ್ದೇ ಪ್ರಸಂಗ ಬಂದರೂ ಎದುರಿಸುವಂಥ ಎದೆಗಾರಿಕೆಯನ್ನು ಸಂಪಾದಿಸಬೇಕು. ಮೊನ್ನೆ ನೋಡಿದ್ರಿ, ಎಂಟನೇ ತಾರೀಕು second P U C result ಬಂತು. ಹತ್ತನೇ ತಾರೀಕು ಒಳಗಡೆ ರಾಜ್ಯದೊಳಗಡೆ ಎಂಟು ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಹನ್ನೆರಡು ವರ್ಷ ಶಾಲೆಗೆ ಏನು ಕಲ್ತರು?
Is it education? Is it civilization? Is it development? Then what is education? Exam in ಲೈಫಾ, result in ಲೈಫಾ? ಇಂಥ ಸ್ಕಿಲ್ಸನ್ನು ಕಲಿಸೋದಕ್ಕೆ ಎಜುಕೇಷನ್ ಅಂತ ಹೇಳ್ತಾರೆ. ನಾನು ಆಗಲೇ ಹೇಳಿದೆ ಚಾರಿತ್ರ್ಯದ ಬಗ್ಗೆ ಒಂದು ಸಣ್ಣ ಘಟನೆ ಹೇಳಿ ನಾನು ಮಾತು ಮುಗಿಸ್ತೇನೆ. ನೀವೆಲ್ಲ ಭಾಷಣ ಮಾಡೋದಕ್ಕೆ ಕಾಯ್ತಾ ಇದ್ದೀರಿ. ನಾನು ಇದನ್ನು ಹೇಳಿದರೆ ನಿಮ್ಮ ತಲೆಗೆ ಏನು ಬಾಯ್ಪಟ್ ಮಾಡ್ಕೊಂಡು ಬಂದಿದ್ದೀರಿ ಅವೆಲ್ಲ ಆ ಕಡೆ ಈ ಕಡೆ ಆಗಿಬಿಡ್ತವೆ. I know it. ಯಾಕೆಂದರೆ ನಾನು ಹೀಗೆ ಕಾಂಪಿಟೇಷನ್ಸ್ ಹೋಗಿ ಕೂತಾಗ ಉದ್ಘಾಟಕರು ಮಾತಾಡಬೇಕಾದ್ರೆ ಅವ್ರ ಬಗ್ಗೆ ನಮ್ಮ ಒಳಗಡೆ ಏನೇನು ಅನಿಸ್ತದೆ ಅಂತ ಗೊತ್ತಿದೆ ನನಗೆ. ಅಂದರೆ ಸಭೆಗೆ ಗೌರವ ಸೂಚಕವಾಗಿ ಒಂದೆರಡು ಮಾತು ಹೇಳಲೇಬೇಕಲ್ಲ. ಬಹಳ ಸರಿ ಹಿಂಗೆ ಅನಿಸ್ತದೆ ನಮಗೆ, ನಮಗೆ ಪ್ರಯಾರಿಟೀಸೇ ಇರೋದಿಲ್ಲಲ್ಲ, ಅಂದರೆ ಹಂಗಾಗಬಾರ್ದು. ಅದಕ್ಕೆ ನಾನು ಒಂದು ಘಟನೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. What is education? Eighteen ninety three Swami ವಿವೇಕಾನಂದರು ಅಮೇರಿಕೆಗೆ ಹೋಗಿದ್ರು to participation to participate in World Religion Party. ಒಂದು ಸಂಜೆ ಅವರು ಸಮುದ್ರ ದಂಡೆಯೊಳಗಡೆ ವಿಹಾರ ಮಾಡ್ತಾ ಇದ್ರು. ವಿವೇಕಾನಂದ್ರೆ ವಿವೇಕಾನಂದರು, ಅವ್ರ ಬಗ್ಗೆ ಏನು ಹೇಳಬೇಕು, ವಿವೇಕಾನಂದರು ಅಂದರೆ ವಿವೇಕಾನಂದರು. ಒಂದು ಏಳು ಎಂಟು ಜನ ಅಮೇರಿಕ ತರುಣರು ಅವ್ರನ್ನ ನೋಡಿದ್ರು, ಮತ್ತೆ ಅವ್ರನ್ನ ಫಾಲೋ ಮಾಡ್ತಿದ್ರು. ಅವ್ರನ್ನ ಫಾಲೋ ಮಾಡ್ತಾ ಮಾಡ್ತಾ ಹಿಂದೆ ಬಂದು ಕೊನೆಗೆ ಧೈರ್ಯ ಮಾಡಿ ಒಬ್ಬ ಹುಡುಗ ಅವರ ಅಂಗಿಯ ಚುಂಗನ್ನು ಹಿಡಿದು ಎಳ್ದ. ಅಂಗಿಯ ಚುಂಗು ಅಂದರೆ ಅಂಗಿ ತುದಿ, ಟೀಸ್ ಮಾಡಿದ. ಅವ್ರು ಹಿಂಗೆ ತಿರುಗಿ ನೋಡಿದರು ವಿವೇಕಾನಂದರು. ಅವ ಹೇಳಿದ, Swamiji, you are looking too smart, too handsome, but your dress is not quite good. ಅಮೇರಿಕದವ. ವಿವೇಕಾನಂದ್ರ ಅವನ ಕಡೆ ನೋಡಿ ಎರಡು ಮಾತು ಹೇಳಿದರು. ಎವ್ರಿ ಇಂಡಿಯನ್ ಯೂತ್ಸ್, ಪ್ರತಿ ಭಾರತೀಯ ತರುಣ ತರುಣಿಯರು, ಪ್ರತಿ ಎಜುಕೇಟೆಡ್, ಪ್ರತಿ ಸಮಾಜದ ಮುಖ್ಯವಾಹಿನಿಯಲ್ಲಿರೋರು ಇದನ್ನ ಪ್ರಜ್ಞೆಯಲ್ಲಿ ಇಟ್ಕೋಬೇಕಂತ ಮಾತಿದೆ. ಅವ್ರು ಹೇಳಿದ್ರು, my dear American brother, in your country tailor makes the gentleman. Tailor ಹೊಲಿದು ಕೊಟ್ಟ ಶೂಟ್ ಯಾರ್ಯಾರು ಹಾಕೋತಾರೋ ಎಲ್ಲರೂ ಜೆಂಟ್ಲ್ಮ್ಯಾನ್ ಅಲ್ಲಿ. Whereas in my country, whereas in India, character makes the gentleman. Character makes the gentleman. Character matters. ನೀನು ಯಾರು, ಎಷ್ಟು ವಿದ್ಯಾವಂತ ಇದೆಯಾ, ಎಷ್ಟು ಸ್ಥಿತಿವಂತ ಇದೆಯಾ, it never matters. ನೀ ಯಾವ ಪೊಸಿಷನ್ ಒಳಗಿದೆಯಾ, ಹಾಂ ಹಾಂ ನೆವರ್ ಮ್ಯಾಟರ್ಸ್. ನಿನ್ನ ಗುಣ ಹೆಂಗಿದೆ, ನಿನ್ನ ಸ್ವಭಾವ ಹೆಂಗಿದೆ, ನಿನ್ನ ನಡತೆ ಹೆಂಗಿದೆ, ನಿನ್ನ ಮಾತು ಹೆಂಗಿದೆ, ನಿನ್ನ ಕೃತಿ ಹೆಂಗಿದೆ, ನಿನ್ನ ವಿಚಾರ ಹೆಂಗಿದೆ ಅನ್ನೋದ್ರ ಮೇಲೆ ನಿನ್ನ ಎಜುಕೇಷನ್ ಡಿಸೈಡ್ ಆಗುತ್ತೆ. ಅಂಥ ಶಿಕ್ಷಣವನ್ನು ನಾವೆಲ್ಲ ಪಡೆಯೋಣ, ಸಮಾಜಕ್ಕೆ ಉಪಯುಕ್ತ ಆಗೋಣ ಅನ್ನೋ ಆಶಯವನ್ನು ವ್ಯಕ್ತಪಡಿಸಿ, ಕೆ ಎಲ್ ಇ ಸಂಸ್ಥೆ ಅಂದರೆ ನಮ್ಮ ನಾಡಿನ ಆಸ್ತಿ. ಕಳೆದ ಒಂದು ಶತಮಾನಗಳಿಂದ ನಾಡಿಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬಲ ತುಂಬುತ್ತಾ ಚೈತನ್ಯವನ್ನು ನೀಡ್ತಾ ಇದೆ. ಅದರಲ್ಲೂ ಶಿಕ್ಷಣ ಕ್ಷೇತ್ರದಲ್ಲಿ ಈ ಸಂಸ್ಥೆ ನೀಡಿರುವಂಥ ಯೋಗದಾನ ಇದೆಯಲ್ಲ, it is it is a great thing.
ನಾನು ಎಲ್ಲೆಲ್ಲೋ ಅಂತಿರ್ತೀನಿ, ಅಕಸ್ಮಾತ್ ಕೆ ಎಲ್ ಇರದೇ ಇದ್ದರೆ, ಅಕಸ್ಮಾತ್ ಬಿ ಎಲ್ ಡಿ ಇರದೇ ಇದ್ದರೆ, ಅಕಸ್ಮಾತ್ ಸಿದ್ಧಗಂಗಾ ಮಠ ಇರದೇ ಇದ್ದರೆ, ಅಕಸ್ಮಾತ್ ಸುತ್ತೂರು ಸಂಸ್ಥಾನ ಇರದೇ ಇದ್ದರೆ, ಅಕಸ್ಮಾತ್ ಆದಿಚುಂಚನಗಿರಿ ಇರದೇ ಇದ್ದಿದ್ದಿದ್ರೆ, ಈಗಲೇ ನಾವು ಯುರೋಪ್ಗಿಂತ ಎಪ್ಪತ್ತು ವರ್ಷ ಹಿಂದಿದ್ದೀವಿ, ಇನ್ನೂ ಒಂದು ಎಪ್ಪತ್ತು ವರ್ಷ ಹಿಂದೆ ಉಳಿತಿದ್ವಿ ಅಂತ ನಾನು ಅನಿಸ್ತೀನಿ. ಯಾಕೆ ಅಂದರೆ ಸರ್ಕಾರದ ಶಾಲಾ ಕಾಲೇಜುಗಳು ಪ್ರವೇಶ ಮಾಡೋದಕ್ಕೆ ಕಷ್ಟಪಡ್ತಾ ಇರುವ ಈ ಕಾಲದಲ್ಲಿ ಐವತ್ತರವತ್ತು ವರ್ಷದ ಹಿಂದೆ ಕೆ ಎಲ್ ಇ ಶಾಲಾ ಕಾಲೇಜುಗಳನ್ನ ತೆರೆದಿದೆ. ಅವ್ರಿಗೆ ಗೊತ್ತಿತ್ತು, ಇದನ್ನು ಸ್ಥಾಪನೆ ಮಾಡಿದ ಸಪ್ತರ್ಷಿಗಳಿಗೆ ಗೊತ್ತಿತ್ತು, ಇದೊಂದೇ ಉಪಾಯ, ಶಿಕ್ಷಣ ಒಂದೇ ಉಪಾಯ ಸಮಾಜವನ್ನು ಎತ್ತೋದಕ್ಕೆ ಅಂತ. ಹಾಗೆ ಎಷ್ಟೋ ಸಂಸ್ಥೆಗಳನ್ನ ಸ್ಥಾಪಿಸಿದೆ. ಈಗ ತಾನೇ ಹಿರಿಯರು ಹೇಳಿದ ಹಾಗೆ ಹತ್ತೊಂಬತ್ತು ನೂರ ಎಪ್ಪತ್ತು ಹತ್ತೊಂಬತ್ತು ನೂರ ತೊಂಬತ್ತು ನೈಂಟಿ ನೈನ್ ಒಳಗಡೆ ಈ ಸಂಸ್ಥೆ ಸ್ಥಾಪನೆ ಆಗಿದೆ. ಬೆಸ್ಟ್ ರೆಪ್ಯೂಟೆಡ್ ಇನ್ಸ್ಟಿಟ್ಯೂಟ್ ಇದು. ಇಲ್ಲಿ ಕಲಿತಾ ಇರೋರು ನೀವೆಲ್ಲ ಧನ್ಯ. ಇಂಥ ಸಂಸ್ಥೆಯಲ್ಲಿ ನೀವು ಸ್ಪರ್ಧೆಗೆ ಆಗಮಿಸಿದಿರಿ. ನಿಮಗೆಲ್ಲ ಶುಭವಾಗಲಿ. ನಿಮ್ಮ ಬದುಕಿನ ಬಗ್ಗೆ ಕಾಳಜಿ ಇರಲಿ, ಸಮಾಜದ ಬಗ್ಗೆ ಕಾಳಜಿ ಇರಲಿ. ಎಲ್ಲರಿಗೂ ನಮಸ್ಕಾರ.